ಓಂ ನಮೋ ವೆಂಕಟೇಶಾಯ. ಮುಂಗಡವಾಗಿ ಆನ್ಲೈನ್ ಮೂಲಕ ವಿಶೇಷವಾದ ಟಿಕೆಟ್ಗಳಿಲ್ಲದೆ Tirumala Tirupati ಯಾತ್ರೆಯನ್ನು ಮಾಡೋ ಪ್ಲ್ಯಾನ್ ಇದ್ದರೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಪ್ಲ್ಯಾನ್ ಇಲ್ಲದೆ ತಿರುಮಲ ಯಾತ್ರೆಗೆ ಹೋಗೋರಿಗೆ ಸ್ಲಾಟೆಡ್ ಸರ್ವದರ್ಶನ ಮತ್ತು ದಿವ್ಯ ದರ್ಶನದ ಟೋಕನ್ಗಳು ಎಷ್ಟು ಮುಖ್ಯವಾದವು, ಹಾಗೆ ತಿರುಮಲೆಗೆ ಹೋದಾಗ ರೂಮು ಮತ್ತು ಲಾಕರ್ನ ಪಡೆಯೋದು ಹೇಗೆ ಎಂಬ ವಿಚಾರಗಳೂ ಸೇರಿದಂತೆ ಅಚ್ಚುಕಟ್ಟಾಗಿ ತಿರುಮಲ ಯಾತ್ರೆಯನ್ನು ಮಾಡ್ಕೊಂಡು ಬರೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ಬಹಳ ಸರಳವಾಗಿ ನಿಮಗೆ ವಿವರಿಸುತ್ತಾ ಶ್ರೀವಾರಿ ಮೆಟ್ಟಲುಗಳ ಮೂಲಕ ತಿರುಮಲ ಯಾತ್ರೆಯ ಒಂದು ವರ್ಚುವಲ್ ಅನುಭವವನ್ನು ನಿಮಗೆ ಈ ವ್ಲಾಗ್ನಲ್ಲಿ ಕೊಡುವ ಪ್ರಯತ್ನ ನನ್ನದು. ತಿರುಪತಿಗೆ ಯಾವುದೇ ವಿಶೇಷವಾದ ಆನ್ಲೈನ್ ಬುಕ್ಕಿಂಗ್ ಇಲ್ಲದೆ ಹೋಗೋ ನಾನು ಈ ಬಾರಿಯೂ ಸಹ ಅದೇ ರೀತಿ ತಿರುಪತಿ-ತಿರುಮಲ ಯಾತ್ರೆ ಮಾಡಿಬರೋಣ ಅಂತ ಹೋಗಿದ್ದೆ. ಈ ಬಾರಿ ಸಿಕ್ಕಾಬಟ್ಟೆ ರಶ್ ಇದ್ದ ಕಾರಣ ರೈಲ್ವೆ ಸ್ಟೇಷನ್ ಎದುರಿಗಿರುವ ವಿಷ್ಣು ನಿವಾಸದಲ್ಲಿ ಸ್ಲಾಟೆಡ್ ಸರ್ವದರ್ಶನ ಟೋಕನ್ಗಳ ವಿತರಣೆಯನ್ನು ಬೆಳಗ್ಗಿನ ಜಾವ 2 ಗಂಟೆಗೆ ಶುರು ಮಾಡಿದರು. ನೋಡಿ ಯಾವ ರೇಂಜಿಗೆ ಜನದಟ್ಟಣೆ ಇತ್ತು ಅಂತ ಟಿಕೆಟ್ ತಗೊಳ್ಳೋದಕ್ಕೆ. ಓಹೋ, ನಮಗೆ ಇಲ್ಲಿ SSD token ಸಿಗಲ್ಲ ಅಂತ ಅಂದ್ಬಿಟ್ಟು ಒಂದು ಚೂರು ತಡ ಮಾಡ್ದೇ ನಾವು ಶ್ರೀವಾರಿ ಮೆಟ್ಟಿಲುಗಳ ಕಡೆ ಹೋದ್ವಿ. ರೈಲ್ವೆ ಸ್ಟೇಷನ್ನಿಂದ 16 ಕಿಲೋಮೀಟರ್ ದೂರದಲ್ಲಿರುವಂಥ ಶ್ರೀವಾರಿ ಮೆಟ್ಟಿಲು ತಿರುಮಲೆ ಏರೋದಕ್ಕೆ ಪಾದಚಾರಿಗಳಿಗಾಗಿ ನಿರ್ಮಿಸಿದ 2 ಮಾರ್ಗಗಳಲ್ಲಿ ಒಂದು. ಮೆಟ್ಟಿಲೇರಿ ಹೋಗುವ ಭಕ್ತಾದಿಗಳಿಗೆ ಕೊಡುವ ವಿಶೇಷವಾದ ದಿವ್ಯ ದರ್ಶನದ ಟೋಕನ್ಗಳ ವಿತರಣೆಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದ್ರು. ಯಾವಾಗಲೂ ಮೆಟ್ಲು ಹತ್ಕೊಂಡೇ ತಿರುಮಲೆ ಏರೋ ನಾನು ಕೂಡ ಈ ಬಾರಿ ಸ್ಲಾಟೆಡ್ ಸರ್ವದರ್ಶನ ಟೋಕನ್ನ ಕ್ಯೂನಲ್ಲಿ ನಿಲ್ಲೋ ಹಾಗಾಯಿತು.
ಹಂಗೋ ಹಿಂಗೋ ಬಹಳ ಕಷ್ಟಪಟ್ಟು ಸ್ಲಾಟೆಡ್ ಸರ್ವದರ್ಶನ ಟೋಕನ್ ಅನ್ನ ತಗೊಂಡಿದ್ದೀನಿ. ನಾನು ಆ ಶ್ರೀವಾರಿ ಮೆಟ್ಟಲುಗಳ ಕಡೆಯಿಂದ ತಿರುಮಲವನ್ನ ಏರ್ತಾ ಇದ್ದೀನಿ. ಶ್ರೀವಾರಿ ಮೆಟ್ಟಲುಗಳ ಬಳಿ SSD token ಅನ್ನ ಕೊಡ್ತಾರೆ. ಇದನ್ ಬಿಟ್ರೆ ಶ್ರೀನಿವಾಸಂ ಕಾಂಪ್ಲೆಕ್ಸ್, ಅದೇ RTC bus stand ಇದೆಯಲ್ಲ ಅಲ್ಲಿ, ಮತ್ತೆ ರೈಲ್ವೆ ಸ್ಟೇಷನ್ ಎದುರುಗಡೆ ಇರುವಂತ ವಿಷ್ಣು ನಿವಾಸಂನಲ್ಲಿ ಆ ಟೋಕನ್ ಗಳನ್ನ ಕೊಡ್ತಾರೆ. ಅಲಿಪಿರಿಯ ಹತ್ತಿರ ಭೂದೇವಿ ಕಾಂಪ್ಲೆಕ್ಸ್, ಅಲ್ಲಿ ಬಾಲಾಜಿ ಬಸ್ ಸ್ಟ್ಯಾಂಡ್ ಇದೆ, ಭೂದೇವಿ ಕಾಂಪ್ಲೆಕ್ಸ್ ಹತ್ರನೂ ಕೂಡ ಸ್ಲಾಟೆಡ್ ಸರ್ವದರ್ಶನ ಟೋಕನ್ ಗಳನ್ನ ಕೊಡ್ತಾರೆ. 15,000ದಷ್ಟು ಲಿಮಿಟ್ ಇರುತ್ತೆ. ಈ SSD token ಗಳನ್ನ ಬೆಳಗಿನ ಜಾವ 2 ಗಂಟೆ ಕೊಡ್ತಾರೆ. ಎಲ್ಲಿ? ವಿಷ್ಣು ನಿವಾಸ, ಶ್ರೀನಿವಾಸಂ ಕಾಂಪ್ಲೆಕ್ಸ್ ಮತ್ತೆ ಭೂದೇವಿ ಕಾಂಪ್ಲೆಕ್ಸ್ ನಲ್ಲಿ. ಆದರೆ ಇಲ್ಲಿ ಶ್ರೀವಾರಿ ಮೆಟ್ಟಿಲುಗಳ ಕೆಳಗೆ ಅಂದ್ರೆ ಪಾದದಲ್ಲಿ ಬೆಳಗ್ಗೆ 6 ಗಂಟೆಗೆ ಓಪನ್ ಆಗುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಟೋಕನ್ ಗಳನ್ನ ಕೊಡ್ತಾರೆ. ಹಾಗೆ ನನಗೆ 9 ಗಂಟೆಗೆ ರಿಪೋರ್ಟಿಂಗ್ ಟೈಮ್ ಇದೆ ಕ್ಯೂಗೆ. ನಾನು 9 ಗಂಟೆಯ ಆಸುಪಾಸಿನಲ್ಲಿ ಆ ಕ್ಯೂ ಹತ್ರ ಹೋಗಿ ರಿಪೋರ್ಟಿಂಗ್ ಮಾಡ್ಕೋಬಹುದು. ನನಗೆ ಇನ್ನಷ್ಟು ಟೈಮ್ ಇದೆ, ಆರಾಮಾಗಿ ಮೆಟ್ಟಿಲುಗಳನ್ನ ಹತ್ಕೊಂಡು ಹೋಗಿ ಮುಡಿ ಕೊಟ್ಟು ಮತ್ತೆ ಲಾಕರ್ ಅಥವಾ ರೂಮ್ನ ವ್ಯವಸ್ಥೆ ಮಾಡ್ಕೋಬಹುದು. ಬನ್ನಿ, ಶ್ರೀವಾರಿ ಮೆಟ್ಟಿಲುಗಳ ಕಡೆಯಿಂದ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.
ದಿವ್ಯ ದರ್ಶನ ಟೋಕನ್ ಬಗ್ಗೆ ನಿಮಗೆ ತುಂಬ ಇಂಪಾರ್ಟೆಂಟ್ ಆದ ಅಪ್ಡೇಟ್ ಇದು. ಜೂನ್ 20, 2024ರ ಗುರುವಾರದಿಂದ ಶ್ರೀವಾರಿ ಮೆಟ್ಟು ಮಾರ್ಗದ ಮೂಲಕ ಬೆಟ್ಟವನ್ನು ಏರುವ ಪಾದಚಾರಿಗಳಿಗೆ ದಿವ್ಯ ದರ್ಶನ ಟೋಕನ್ಗಳನ್ನು ಮತ್ತೆ ವಿತರಣೆ ಮಾಡೋಕೆ ಶುರು ಮಾಡಿದ್ದಾರೆ.
ಮೆಟ್ಟಲು ಹತ್ತೋರಿಗೆ ತಾಳು ಬೆಟ್ಟದಲ್ಲಿ ಲಗೇಜ್ ಕೌಂಟರ್ ವ್ಯವಸ್ಥೆ ಇರುತ್ತೆ. ನೀವು ನಿಮ್ಮ ಚಪ್ಪಲಿಗಳನ್ನು ನಿಮ್ಮ ಬ್ಯಾಗ್ ಒಳಗೆ ಸೇರಿಸಿ ಲಗೇಜ್ ಕೌಂಟರ್ನಲ್ಲಿ ಕೊಟ್ಬಿಟ್ಟು ಆರಾಮಾಗಿ ಕೈ ಬೀಸ್ಕೊಂಡು ಮೆಟ್ಲು ಹತ್ಕೊಂಡು ಹೋಗಿ ಮೇಲ್ಗಡೆ ಇರೋ ಕೌಂಟ್ರ್ನಲ್ಲಿ ನಿಮ್ಮ ಲಗೇಜ್ನ ಕಲೆಕ್ಟ್ ಮಾಡ್ಕೋಬೋದು. ಅಲಿಪಿರಿ ಮಾರ್ಗದಂತೆ ಶ್ರೀವಾರಿ ಮಾರ್ಗದಲ್ಲೂ ಕೂಡ ಪ್ರತಿ 100ರಿಂದ 150 ಮೀಟ್ರಿಗೆ ಸ್ವಚ್ಛವಾದ ಶೌಚಾಲಯಗಳ ವ್ಯವಸ್ಥೆ ಮತ್ತು ನೆರಳಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಗೋ ನೋಡಿ, 1200 ಮೆಟ್ಟಲುಗಳನ್ನು ಏರ್ತಿದ್ದ ಹಾಗೆ ಶ್ರೀವಾರಿ ಮೆಟ್ಟಲು ಮಾರ್ಗದ ಒಂದು ಪ್ರಮುಖವಾದ ಘಟ್ಟಕ್ಕೆ ಬಂದ್ವಿ. ನಾನು ನಿಮ್ಗಾಗಲೇ ಹೇಳಿದ ಹಾಗೆ ಶ್ರೀವಾರಿ ಮೆಟ್ಟಲುಗಳನ್ನು ಹತ್ಕೊಂಡು ಹೋಗೋ ಯಾತ್ರಿಕರಿಗೆ ಜೂನ್ 20ರಿಂದ ದಿವ್ಯ ದರ್ಶನದ ಟೋಕನ್ಗಳನ್ನು ಕೊಡ್ತಾರೆ. ಆ ಟೋಕನ್ಗಳನ್ನು ವಿತರಣೆ ಮಾಡೋ ಕೌಂಟ್ರುಗಳು ಇವು. ಇಲ್ಲಿ ನಿಮ್ಮ ಮುಖದ ಬಯೋಮೆಟ್ರಿಕ್ ಸ್ಕ್ಯಾನನ್ನು ಮಾಡಿ ನಿಮ್ಮ ಆಧಾರ್ ನಂಬರನ್ನು ಸಿಸ್ಟಮ್ಗೆ ಫೀಡ್ ಮಾಡಿ ನಿಮಗೆ ದಿವ್ಯ ದರ್ಶನದ ಟೋಕನ್ನ ಕೊಡ್ತಾರೆ. ಮೆಟ್ಟಿಲು ಹತ್ತಿ ಬಂದವರಿಗೆ ಎಕ್ಸ್ಕ್ಲೂಸಿವ್ ಆಗಿ ದಿವ್ಯ ದರ್ಶನ ಟೋಕನ್ ಕೊಟ್ಟರೆ SSD token ಪಡೆದವರು ಬೆಟ್ಟ ಏರೋದಕ್ಕೆ ಬಸ್ನಲ್ಲೋ ಕಾರ್ನಲ್ಲೋ ಹೋಗ್ಬೋದು. ನನ್ನ ವೈಯಕ್ತಿಕ ಅನುಭವದಿಂದ ಹೇಳೋದಾದರೆ ಇವೆರಡೂ ಟೋಕನ್ಗಳನ್ನು ಹೊಂದಿರೋರಿಗೆ ಅವರವರ ರಿಪೋರ್ಟಿಂಗ್ ಟೈಮಿಗೆ ಅನುಗುಣವಾಗಿ ಒಂದೇ ಕ್ಯೂನಲ್ಲೇ ತಿಮ್ಮಪ್ಪನ ದರ್ಶನಕ್ಕೆ ನಿಲ್ಲಿಸ್ತಾರೆ. SSD ಮತ್ತು ದಿವ್ಯ ದರ್ಶನ ಟೋಕನ್ಗಳನ್ನು ಎಷ್ಟು ಸಂಖ್ಯೆಯಲ್ಲಿ ವಿತರಿಸ್ತಾರೆ ಮತ್ತು ಎಷ್ಟೊತ್ತಿಗೆ ವಿತರಣೆಯನ್ನು ಶುರು ಮಾಡ್ತಾರೆ ಅನ್ನೋದು ಆಗಾಗ ಜನದಟ್ಟಣೆ ಹೇಗಿರುತ್ತೆ ಮತ್ತು ಬೇರೆ ಸ್ಥಿತಿಗತಿಗಳನ್ನು ಅವಲಂಬಿಸಿ TTDಯವರು ಮಾರ್ಪಾಡುಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು TTD news portal ಮೇಲೆ ಯಾವಾಗಲೂ ಗಮನ ಇಡಿ. ನಮ್ಮ ತಿರುಮಲೆಯ ಸ್ವಚ್ಛತಾ ಯೋಧರ ಭಗವಂತನ ಸೇವೆ ಯಾರಿಗೂ ಕಮ್ಮಿ ಇಲ್ಲ. 1950 ಮೆಟ್ಟಿಲುಗಳನ್ನು ಏರಿದ ಮೇಲೆ ಒಮ್ಮೆ ನಾವು ಹತ್ತಿ ಬಂದ ಹಾದಿಯನ್ನು ಹಿಂದಿರುಗಿ ನೋಡೋದೇ ಒಂದು ಸುಂದರವಾದ ಅನುಭವ. ನೋಡಿ ನೋಡಿ, ತಿರುಪತಿ ನಗರವೂ ಕಾಣ್ತಾ ಇದೆ. ಹಾಗೆ ಆ ಬೆಟ್ಟಗಳ ಸಾಲುಗಳ ನಡುವಿನ ಕಣಿವೆಯಲ್ಲಿ ಶ್ರೀವಾರಿ ಮೆಟ್ಟಿಲುಗಳ ಪಥ ಎಷ್ಟು ಅದ್ಭುತವಾಗಿ ಕಾಣಿಸ್ತಿದೆ. 2.1 ಕಿಲೋಮೀಟರ್ ಉದ್ದಕ್ಕೆ 2388 ಮೆಟ್ಟಿಲುಗಳಿರುವ ಈ ಹಾದಿಯ ಆರಂಭದಲ್ಲಿ 800 ಮೆಟ್ಟಿಲುಗಳನ್ನು ಆರಾಮವಾಗಿ ಹತ್ತಬಹುದು. ಆಮೇಲೆ ಮಿಕ್ಕಿದ ಹಾದಿ ಇನ್ನಷ್ಟು ಕಠಿಣವಾಗ್ತಾ ಹೋಗುತ್ತೆ. ನಮ್ಮ ದೈಹಿಕ ಸಾಮರ್ಥ್ಯಕ್ಕೆ ಒಂದೊಳ್ಳೆ ಪರೀಕ್ಷೆ ಒಡ್ಡುತ್ತೆ. ತಿಮ್ಮಪ್ಪ ಪದ್ಮಾವತಿಯನ್ನ ಮದುವೆಯಾದ ಆರಂಭದಲ್ಲಿ ಒಂದಷ್ಟು ದಿನ ಶ್ರೀನಿವಾಸ ಮಂಗಾಪುರದಲ್ಲಿ ವಾಸವಿದ್ದು, ಅದಾದ ಮೇಲೆ ಇದೇ ಶ್ರೀವಾರಿ ಮೆಟ್ಟಿಲುಗಳ ಮೂಲಕವೇ ತಿರುಮಲೆಗೆ ಬಂದಿದ್ದಂತೆ. ವಿಜಯನಗರದ ನಮ್ಮ ಕರ್ನಾಟಕ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯರು ಕೂಡ ತಿಮ್ಮಪ್ಪನ ದರ್ಶನಕ್ಕಾಗಿ ಇದೇ ಶ್ರೀವಾರಿ ಮೆಟ್ಟಿಲುಗಳನ್ನು ಹತ್ಕೊಂಡು ಬರ್ತಿದ್ರು. ನಮ್ಮ ಶ್ರೀವಾರಿ ಮೆಟ್ಟುವಿನ ಚಾರಣ ಮುಗೀತು. ಫ್ರೀ ಲಗೇಜ್ ಡೆಲಿವರಿ ಸೆಂಟರ್ನಲ್ಲಿ ನಮ್ಮ ಲಗೇಜನ್ನು ಈಸ್ಕೊಂಡು ಸೆಂಟ್ರಲ್ ರಿಸೆಪ್ಷನ್ ಆಫೀಸ್ ಅಥವಾ CRO ಕಡೆಗೆ ಶ್ರೀವಾರಿ ಧರ್ಮರಥವನ್ನು ಹತ್ತಿ ಹೋಗೋಣ.
ಕುಟುಂಬಸ್ಥರು ಅಥವಾ ಗೆಳೆಯರ ಬಳಗದ ಜೊತೆ ಹೋಗಿದ್ದರೆ ರೂಮ್ ಬುಕ್ಕಿಂಗ್ ಮಾಡ್ಕೊಳ್ಳೋದಕ್ಕೆ APSRTC main bus stand ಎದುರಿಗೆ ಇರುವ ಸೆಂಟ್ರಲ್ ರಿಸೆಪ್ಷನ್ ಆಫೀಸ್ ಅಥವಾ CROನ ಜನರಲ್ ರೂಮ್ ಬುಕ್ಕಿಂಗ್ ಕೌಂಟರ್ ಹತ್ರ ನೀವು ಹೋಗಬೇಕು. ನಿಮ್ಮ ಆಧಾರ್ ಅಥವಾ ಇತರ ಮಾನ್ಯವಾದ ಗುರುತಿನ ಚೀಟಿಯನ್ನು ಅಲ್ಲಿ ಪ್ರೊಡ್ಯೂಸ್ ಮಾಡಿ ನೀವು ಎಷ್ಟು ಜನ ಇದ್ದೀರಾ ಅನ್ನೋ ವಿವರಗಳನ್ನು ಭರ್ತಿ ಮಾಡಿ ನಿಮ್ಮ ಮೊಬೈಲ್ ನಂಬರನ್ನು ತುಂಬಿಸಿಕೊಟ್ಟರೆ ತಕ್ಷಣವೇ ಒಂದು ರಿಸೀಟ್ ಕೊಡ್ತಾರೆ. ಮತ್ತು 15 ನಿಮಿಷದಿಂದ ಅರ್ಧ ಗಂಟೆಯ ಒಳಗೆ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ SMS alert ಮೂಲಕ ನಿಮ್ಮ ರೂಮ್ ಅಲಾಟ್ಮೆಂಟ್ನ ವಿವರಗಳು ಬರ್ತವೆ. ಆ ಅಲರ್ಟ್ನಲ್ಲಿ ಹೇಳಿದ ಜಾಗಕ್ಕೆ ನೀವು ಹೋಗಿ ರಿಪೋರ್ಟ್ ಮಾಡಿಕೊಂಡು ನೀವು ರೂಮ್ ಅಲಾಟ್ಮೆಂಟ್ ಮಾಡಿಸ್ಕೋಬೋದು. ವಿಪರೀತ ಜನದಟ್ಟಣೆ ಇದ್ದಾಗ ರೂಮ್ ಅಲಾಟ್ಮೆಂಟ್ ಲೇಟ್ ಆಗ್ಬೋದು, ಅಥವಾ ನೀವು ಸಿಂಗಲ್ ಅನ್ಮ್ಯಾರಿಡ್ ಪರ್ಸನ್ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ಮಾಧವ ನಿಲಯದಂಥ ಛತ್ರಗಳಿಗೆ ಹೋಗ್ಬೋದು. ಅಲ್ಲಿ ಈ ಥರ ಮಾಹಿತಿ ಪರದೆಯ ಮೇಲೆ ಯಾವ್ಯಾವ ಹಾಲ್ಗಳಲ್ಲಿ ಎಷ್ಟೆಷ್ಟು ಲಾಕರ್ಗಳು ಖಾಲಿ ಇದ್ದಾವೆ ಅನ್ನೋದನ್ನು ತಿಳ್ಕೊಂಡು ನೀವು ಕೂಡ ಲಾಕರ್ಗಳನ್ನು ಪಡ್ಕೊಂಡು ಇಂಥ ಹಾಲ್ಗಳಲ್ಲಿ ಉಳ್ಕೋಬೋದು. ಸಾಮಾನ್ಯವಾಗಿ ಛತ್ರಗಳಲ್ಲಿ ಮುಡಿ ಕೊಡೋದಕ್ಕೆ, ಸ್ನಾನ ಮಾಡೋದಕ್ಕೆ, ಟಾಯ್ಲೆಟು ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ನೀವು ಮುಡಿ ಕೊಡೋದಿದ್ರೆ ಮುಡಿ ಕೊಟ್ಟು ಸ್ನಾನ ಮಾಡಿಕೊಂಡು ತಿಮ್ಮಪ್ಪನ ದರ್ಶನಕ್ಕೆ ಇದಾದ ಮೇಲೆ ಶ್ರೀವಾರಿ ಕಾಂಪ್ಲೆಕ್ಸ್ ಹತ್ರ ಹೋಗ್ಬೋದು. ಹಾಂ, ತಿಮ್ಮಪ್ಪನ ದರ್ಶನಕ್ಕೆ ಸರತಿಯಲ್ಲಿ ನಿಲ್ಲೋದಕ್ಕೂ ಮುಂಚೆ ಭಕ್ತರು ಯುಗ ಯುಗಗಳಿಂದ ಪಾಲಿಸಿಕೊಂಡು ಬಂದಿರುವ ಒಂದು ಪದ್ಧತಿಯ ಕುರಿತು ನಿಮಗೆ ನಾನಿಲ್ಲಿ ಹೇಳಬೇಕು. ಅಗೋ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಶ್ರೀವಾರಿ ಪುಷ್ಕರಣಿ ಮತ್ತು ಇದು ಭೂವರಾಹ ಸ್ವಾಮಿ ದೇವಸ್ಥಾನ. ಈ ಶ್ರೀವಾರಿ ಪುಷ್ಕರಣಿಗೆ ಹೋಗಿ ಒಂದು 4 ಹನಿ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು, ಇಲ್ಲ ಅಂತಂದರೆ ಸೋಪು ಶಾಂಪು ಯಾವುದನ್ನು ಬಳಸದೆ ಹಾಗೆ ಅದರಲ್ಲಿ ಮಿಂದೆದ್ದು ಬಂದು ತಿಮ್ಮಪ್ಪನ ದೇವಸ್ಥಾನದ ಸಮುಚ್ಚಯದ ಸುತ್ತ ಇರುವ ರಥಬೀದಿಗಳಲ್ಲಿ ಉತ್ತರದ ರಥಬೀದಿಯಲ್ಲಿರುವ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭೂವರಾಹ ಸ್ವಾಮಿಯ ದರ್ಶನವನ್ನು ಮೊದಲು ಪಡೆದು ಆಮೇಲಷ್ಟೇ ತಿಮ್ಮಪ್ಪನ ದರ್ಶನದ ಸರದಿಯಲ್ಲಿ ನಿಲ್ಲಬೇಕು. ಇದೇ ನೋಡಿ ಭೂವರಾಹ ಸ್ವಾಮಿ ದೇವಸ್ಥಾನ. ತಿಮ್ಮಪ್ಪ ವೈಕುಂಠದಿಂದ ತಿರುಮಲೆಗೆ ಬರೋಕ್ಕೂ ಮುಂಚೆ ಈ ತಿರುಮಲೆ ಭೂವರಾಹ ಸ್ವಾಮಿಯ ಆದಿವರಾಹ ಸ್ವಾಮಿ ಕ್ಷೇತ್ರ ಆಗಿತ್ತು. ತಾನು ಇಲ್ಲಿ ನೆಲೆಗೊಳ್ಳಲು ಅವಕಾಶ ಕೊಟ್ಟ ಭೂವರಾಹ ಸ್ವಾಮಿಯ ದರ್ಶನವನ್ನು ಮೊದಲು ಮಾಡಿ ಆತನಿಗೆ ಕೈ ಮುಗಿದು ನಂತರ ತನ್ನಲ್ಲಿಗೆ ಬರಲಿ ಭಕ್ತರು ಅನ್ನೋದು ತಿಮ್ಮಪ್ಪನ ಅಪೇಕ್ಷೆ. SST token ಇತ್ತಲ್ಲ, ಹಾಗಾಗಿ 2 ಗಂಟೆಯ ಒಳಗೆ ತಿಮ್ಮಪ್ಪನ ದರ್ಶನ ಆಯಿತು. ಇದಾದ ಕೂಡಲೇ ದೇವಸ್ಥಾನದ ಎಡಬದಿಯಲ್ಲಿರುವ ಲಾಡು ಕೌಂಟರ್ಗೆ ಹೋಗಿ ಲಾಡು ಪ್ರಸಾದ ತಗೊಂಡು ಬಂದೆ. ಯಾವುದೇ ದರ್ಶನದ ಟೋಕನ್ ಮೇಲೆ ಒಂದು ಲಾಡು ಫ್ರೀಯಾಗಿ ಕೊಡ್ತಾರೆ. ಅದ್ರ ಮೇಲೆ ತಲಾ 50 ರೂಪಾಯಿನಂಗೆ ಎಷ್ಟು ಲಿಮಿಟ್ ಇರುತ್ತೆ ಅದನ್ನು ನೋಡಿಕೊಂಡು ನಾವು ಎಷ್ಟಾದರೂ ಲಾಡು ತೊಗೋಬೋದು. ಇದಾದ ಮೇಲೆ ನೆಕ್ಸ್ಟು ಅನ್ನಪ್ರಸಾದನೇ ಅಲ್ವಾ. ಮಾತೃಶ್ರೀ ತಾರಿಗೊಂಡ ವೆಂಗಮಾಂಬ ಅನ್ನಪ್ರಸಾದ ಕೇಂದ್ರಕ್ಕೆ ವಾರದ ದಿನಗಳಲ್ಲಿ ಪ್ರತಿದಿನ 55ರಿಂದ 65 ಸಾವಿರ ಜನ ಬಂದರೆ, ವಾರಾಂತ್ಯಗಳಲ್ಲಿ 75ರಿಂದ 80 ಸಾವಿರ ಜನರು ಬರ್ತಾರೆ. ಇಷ್ಟೆಲ್ಲ ಆದರೂ ಎಲ್ಲೂ ಕೂಡ ಜನ ಇಲ್ಲಿ ನಿಂತ್ಕೊಳ್ಳಲ್ಲ, ಸರಾಗವಾಗಿ ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಛತ್ರದೊಳಗಿನ ಈ ಬೃಹತ್ ಕಲಾಕೃತಿಯಲ್ಲಿ ತಿಮ್ಮಪ್ಪ ವೈಕುಂಠದಿಂದ ತಿರುಮಲೆಗೆ ಬಂದು ನೆಲೆಸಿದ್ದನ್ನು ಬಹಳ ಸೊಗಸಾಗಿ ವರ್ಣಿಸಿದ್ದಾರೆ.
ಛತ್ರದಲ್ಲಿ 4 ಬೃಹತ್ ಹಾಲ್ಗಳಿದ್ದು ಪ್ರತಿಯೊಂದು ಹಾಲ್ನಲ್ಲೂ ತಲಾ ಒಂದೊಂದು ಸಾವಿರ ಜನ ಏಕಕಾಲದಲ್ಲಿ ಕೂತು ಊಟ ಮಾಡಬಹುದು. ಇಪ್ಪಿಪ್ಪತ್ತು ನಿಮಿಷಕ್ಕೆ ಒಂದೊಂದು ಪಂಕ್ತಿ ಊಟ ಮಾಡಿಕೊಂಡು ಎದ್ದು ಹೋಗ್ತಾ ಇರುತ್ತೆ. ತಿರುಮಲೆಗೆ ಬರುವ ಭಕ್ತಾದಿಗಳಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿಯ ಭೋಜನಕ್ಕೆ ಅಂತ ಪ್ರತಿನಿತ್ಯ 10ರಿಂದ 12 ಟನ್ ಅಕ್ಕಿ, 6.5ರಿಂದ 7.5 ಟನ್ನಷ್ಟು ತರಕಾರಿಯನ್ನು ಬಳಸಲಾಗುತ್ತೆ. ನನ್ನ ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಉತ್ತಮವಾದ ಕಂಟೆಂಟನ್ನು ತರಲು ನನ್ನನ್ನು ಬೆಂಬಲಿಸಿ. ವೆಂಕಟರಮಣ ಸ್ವಾಮಿ ಪಾದಾರ್ಪಣ ಮಸ್ತು. ಗೋವಿಂದ ಗೋವಿಂದ.